ಫುಲ್ ರೂಪದಾಗ ಇದ್ದೀರಿ ಅಂದಂಗಾತ. ಇರತಕ್ ಬೇಡ, ಚಡ್ಡಿ ಹಂಗೆ ಹಾಕೊಂಡ್ ಹಿಂಗೆ ಹಾಕೊಂಡ್ ಯಾವ ಚಡ್ಡಿಗೆ ಏನತ್ತನ್? ಅಪ್ಪ, ಮೊದ್ಲು ಸಾಲಿ ಹೋಗ್ಲಿಕ್ಕಂದ್ರ ನಮ್ಮ ಅಪ್ಪ ಕಾಲ್ ಮೇಲೆ ತಗೋತಾನ. ಅಣ್ಣನ್ ಚಡ್ಡಿ ಐತಿ ಮಾಮ,
ಫುಲ್ ಐತಿ,
ಚಶ್ಮಾ
ಎಂಟು ಐತಿ.
ಲವರ್ ಕೊಡ್ತಾಳ ಲವರ್. ಆದ್ರೆ ಏನ್ ಮಾಡುದು ಮಾಮ, ಬ್ರೇಕಪ್ ಆತ. ನಮ್ಮ ಅಪ್ಪನ ಕಿಶಾಗಿ ನಾವು ಒಂದೊಂದ್ ರೂಪಾಯಿ ತುಳು ಮಾಡ್ಕೊಂಡ್ ಚಾಕ್ಲೇಟ್ ಓದಿನ ಕೊಡ್ಬೇಕಂತೇಳಿ, ಆದ್ರ ಆಕಿ ಮುಚ್ಕೊಂಡು ಮುಚ್ಕೊಂಡು ವಿಮಲ ತಿಂತೇವೆ ಮಾಮ. ಎರಡು ತ್ರಾಸ ನೋಡು. ಆದ್ರ ನಡೆದ ತಿರುವತ್ತಂತೇಳಿ ಆಕೆ ನಿಮ್ಮಲ್ಲ, ನಾನು ನಿಮ್ಮಲ್ಲ. ಆದ್ರೆ ಆಕಿ ನನ್ ಜೋಡಿ ಚಾಟಿಂಗ್ ಮಾಡ್ಕೊತ ಮಾಡ್ಕೊತ ನಾವು ಬಂದಿದ್ರೆ ಡೇಟಿಂಗ್ ಮಾಡಕತ್ತೇವ. ಏ, ನಿಮ್ಗೆ ಎಷ್ಟು ತ್ರಾಸ ಆಗತ್ತೈತೆ ಮಾಮ? ನಿಮ್ಗೂ ಆಗೈತೆ? ಎಲ್ಲಾರು ಆಗ್ತಾ ಹೋಗ್ಬಿಟ್ರಿ ದಂಡಿಗೆ ಅಂದ್ರ. ಅದಕ್ಕೆ ನೀವು ಬರತ್ತೀನಿ ಟ್ರ್ಯಾಕ್ಟರ್ದಾಗ ಒಂದ್ ಸಾಂಗ್ ಕೇಳಿ. ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ. ಎಲ್ಲಾರು ಸುಡಾಕ ನಿಂತಿರು, ನಾನು ಸುಡ್ತೀನಿ. ಕಿಶಾಗ 1 ರೂಪಾಯಿ ತಿರ್ಗಿಲ್ಲ ಮಗ. ನಮ್ಮ ಅಪ್ಪ ರೊಕ್ಕ ಕೇಳಂದ್ರ ಕಾಲ್ಮರಿ ತಗೋತಾನ. ಅಂದಂಗ ನಮ್ಮ ಅಪ್ಪ ಅಂಗಡಿ ಚಾಲು ಮಾಡ್ಕೊಂಡ ಎಲ್ಲವ್ರಿ. ಏ, ನಮ್ಮ ಅಪ್ಪ ಬಾಳ ಹರಾಮ್ ಕೊರೋದನ್ರಿ, ಬಾಳ ಹಲ್ಕಟ್ಟದಾನ. ಓಣ್ಯಾಗಿನ ಹೆಸರ, ಊರಾಗಿನ ಹೆಸರ ಎಲ್ಲಾರ ಕಡೆ ಬಡ್ಸ್ಕೊಂಡಾನ. ಅಂತದೇನ್ ಮಾಡ್ತಾನ ನಿಮ್ಮ ಕರಿಮ? ಯಪ್ಪ, ಏ ಯಪ್ಪ,
ಅಣ್ಣ ಇಪ್ಪ ತೆಗೀರಿ, ಎಲ್ಲ ತೆಗೀರಿ. ಓಕೆ. ಅಣ್ಣನ ಮಾಮಗಳನ್ನ ಟೇಲರ್ ಜೀವನದಾಗ ಒಂದ್ ಅನಾಹುತ ಟೇಲರ್ ಆಗ್ಬೇಕಂತ ವಿಚಾರ ಮಾಡಿ ನೋಡಿ ಟೇಲರ್ ಆಗ್ಯಾನ. ಇವ ನನ್ನ ಮಗ ಇವ ಆದಟ್ರಾಗ ಒಳಗೆ ಕೆಡ ಸುಳಿ ಮಗ ನಾನು.
ಯಪ್ಪ
ಹಂಗ ಫ್ಲೋದಾಗ ಬೇಡ ಬರ್ತಿರ್ತಾವ ಕೇಳ್ಕೊತಾವ ಸುಳಿ ಮಗನ. ಬಾಳ ಅಪರೂಪ ಹುಟ್ಟಿ ಅಂತ ಸುಳಿ ಮಗ. ಆಕ್ಚುಲಿ ಹೇಳ್ಬೇಕಾರ ಮೈನಿಗೆ ಮಕ್ಳು ಆಗ್ಬೇಕಾರ ದೇವ್ರ ದಿನ್ರ ಹೋಗ್ತಾರ. ನಾ ಇವನ್ ಹುಟ್ಟಿಸ್ಬೇಕಾರ ಯಾವ ಊರ್ ಬಿಟ್ಟಿಲ್ಲ, ಯಾವ ಲಾಜ್ ಬಿಟ್ಟಿಲ್ಲ.
ಯಪ್ಪ, ಅಸಹ್ಯ ಮಾಡಕತ್ತೀಯ?
ಅಸಹ್ಯ ಅಲ್ಲ ಎದ್ದು ಹೇಳತ್ತನ ಸುಳಿ ಮಗನ. ಹೋಗ್ಲಿ ಬಿಡು. ಅನ್ನ ಎಲ್ಲಿ ಹೋಗಿದ್ದೀನಿ?
ಏ, ಸಾಲಿಗೆ ಹೋಗಿನ.
ಸಾಯಿ ಹೋಗಿದ್ದಿ?
ಹಾ,
ಇಟ್ಲಾಗ ಯಾಕೆ ಬಂದೆ?
ಅವ್ ನಮ್ ದೋಸ್ತ ಶಂಕರದನ್ ಗೊತ್ತೈತಿ.
ಹಾ,
ಪಾಪ ಅವ್ರ ಐದನೇ ಬಿದ್ದೇವೆ ಅಂತ ಸಾಲ್ಯಾಗ ಎಕ್ಸಾಮ್ ಬರದ್ದಪ್ಪ ತೋರ್ಸನ್ ಬಾ ಅಂತಿದ್ದವನು ಭರೋಸೆ ಮ್ಯಾಲ ಹೋಗಿನ. ಅವ್ ಇಲ್ಲ ಅಂತ ಹಂಗ ಪೇಪರ್ ಕೊಟ್ಟು ಹೊಳ್ಳಿ ಬಂದ.
ಓಹೋ, ಶಂಕರ್ಯನ ಭರೋಸೆ ಮ್ಯಾಲ ಸಾಯಿ ಹೋಗಿದ್ದಿ ಅಂದ್ರ ಮಂದಿ ಭರೋಸೆ ಮ್ಯಾಲ ಹುಡ್ಸೇನ ನಾ ನಿನಗ.
ಅಲ್ಲ, ಜಾಡ್ಸಿ ಎದಿ ಒಯ್ತೀನಿ, ತಳಗ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ ಸೊಳಿ ಮಗನ. ನೇಲೆ ಅಂದಂಗಿಲ್ಲ, ನಿನ್ ಓನ್ಯಾಗ ಸಣ್ಣ ಸಣ್ಣ ಹುಡುಗರು ಕಾಡತ್ತಾರಂತ, ಯಾರು ಕಾಡತ್ತಾರ?
ಇಲ್ಲಿ ಕೂತಾರ ನೋಡಪ್ಪ, ಬಾಳ ಕಾಡಕತ್ತಾರ ಇವ್ರು.
ಏ, ಏನಂತ ಕಾಡ್ಯಾರ?
ನಿಮ್ಮ ಅವ್ವ ಯಾರ, ನಿಮ್ಮ ಅವ್ವ ಯಾರ ಅಂತ ಕಾಡ್ತಾರ. ನೀ ನೋಡ್ರಿ 13 ಹೆಸರು ತೋರಿಸಿ ಇಕ್ಕೆ ನಿಮ್ಮ ಅವ್ವ, ಇಕ್ಕೆ ನಿಮ್ಮ ಅಮ್ಮ ಅಂದೆ. ನಾ ಯಾರನ್ನ ತೋರಿಸ್ಲೇವ?
ಹೆಂಗಾತು? ನೀ ಅದೃಷ್ಟವಂತ ಸೊಳ್ಳೆ ಮಗನ. ಎಲ್ಲಾರ್ಗು ಒಂದೊಂದ್ ಮಮ್ಮಿ ಇದ್ರೆ ನಿನಗೆ 13 ಅದಾರ ಅನ್ಕೋತ ಹೋಗಲ್ಲ. ಇಲ್ಲಿ ನೀವು ಊರಿಗೆ ಬಂದನಂದ್ರ ಒಂದು ಮಾತು ಕ್ಲಿಯರ್ ಮಾಡಿಬಿಡ್ನು, ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚ ತುಮಾರ ಬಾಪ ಬೇ ಬೋಸಡಿಕೆ ಅಂದಂಗ ಹೋಲ್ ಬಿಡು. ಸಾಲ್ಯಾಗ ಟ್ಯೂಷನ್ ಗಿಷನ್ ಹೆಂಗ್ ನಡ್ದೈತಿ ಅಂದ?
ಏ ಫುಲ್ ಜೋರ್ ನಡ್ದೈತಿ.
ಎಲ್ಲಿ ಜೇರ್ ನಡ್ದೈತಿ ಅಂದ್ರೆ ಕೇಳ ನಾವು. ನೀ ಏನ್ ಕಿಸಾಮತಿ ಮಾಡತ್ತಿ, ಎಷ್ಟ್ ಅಭ್ಯಾಸ ಮಾಡತ್ತಿ ನೋಡ್ಬೇಕು. ನಾ ಏನಾರ ಕೆಲವೊಂದು ಪ್ರಶ್ನೆಗಳು ಕೇಳ್ತೀನಿ, ಉತ್ತರ ಹೇಳ್ತೆ?
ಏ ಕೇಳಪ್ಪ, ಬೇಕಾದ.
ಈಗ ಹೇಳು, ಜಗತ್ತಿನ ಎರಡನೇ ಯುದ್ಧ ಯಾವಾಗತ್ತ?
ಜಗತ್ತಿನ ಎರಡನೇ ಯುದ್ಧ ಒಂದನೇದಾದ್ಮೇಲೆ, ಒಂದನೇದಾದ್ಮೇಲೆ ಎರಡನೇದು.
ಬಾಳ್ ಶಾನೆ ಆಯ್ತು ಹೇಳು ಮಗನ. ಈಗ ಹೇಳು, 15 ಹಣ್ಣಿನ ಹೆಸರು ಪಟ ಪಟ.
15 ಹಣ್ಣಿನ ಹೆಸರು?
ಹಾ.
ಮೋಸಂಬಿ, ಚಿಕ್ಕು, ಆಪಲ್, 1 ಡಜನ್ ಬಾಳೆಕಾಯಿ.
ಹಾ. ಹಾ. ಹಾ.
12 3 15 ಅದಲ್ಲ.
ನಿಮ್ ದೊಡ್ಡ ಹೋಗ್ತಾನ ಸಾಲಿಗೆ ಅಂದಾಗಿಟ್ಟು ಶಾನಿಗೆ ನಾವು. ಆ ಲೆಕ್ಕಾಚಾರಕ್ಕೆ ಏನಂತಾರ? ಗಣಿತದ. ಆ ಗಣಿತ ಬಗ್ಗೆ ಅಟ್ ಕೇಳ್ತೀನಿ, ಹೇಳತ್ತೆ. ಈಗ ಹೇಳು, ಮೂರ ಮೂರ ಎಷ್ಟ?
ಹಿಡಿಯಪ್ಪ, ಲೆಕ್ಕ ಮಾಡ್ತೀನಿ. 6 6.
ಬರಬರ. ಈಗ ಹೇಳು, ನಾಲ್ಕ ನಾಲ್ಕ ಎಷ್ಟ?
8.
ಏ, ಐಟ ಕರೆಕ್ಟ್ ಆಸ್ತ ಮಗನ ಕಿಚದ ಕೈ ಸಿದ. ಹಾ, ನಿಲ್ಲಂಗ. ಈಗ ಹೇಳು, 5 5 ಎಷ್ಟು?
11.
ಎಷ್ಟ ಆತಲ್ಲ? ಸೀದಾ ಲೆಕ್ಕ. 5 5 ಎಷ್ಟ?
11 ಬರತ್ತಾವ.
ಕಿಚದಾಗ ಕೈ ತೆಗಿ. ಈಗ ಲೆಕ್ಕ ಮಾಡು.
11 ಹತ್ತು ಬರತ್ತಾವ.
ಏ, ಯಾವಂದ್ರೆ ತಿಂಡಿ ಕಿಡಿಸಿ ಅರ್ಕಡ್ ಸಿಗ ಮಗನ.
ಯಾಕಪ್ಪ?
ಚೈಡಿ ಕಿಸಿ ಹರಡತ್ತನ.
ನಿಂಗೇನ್ ಗೊತ್ತಾತಪ್ಪ?
ಅಂದಾಗ 11 ಬರತ್ತಾವ. ಏ, ನಿರ್ಲೆಕ್ಕ ಮಾಡತ್ತ ಬಾವ ಸುಳ್ಳು ಮಗನ. ಅಂದಾಗ ಹೋಲ್ ಬಿಡು. ಸಾಲಿಂದ್ರ ಹೆಂಗ ಲಘು ಬಂದಿ ಅಂಗಡಿ ಬಾಗಿಲು ಕೊಂಡ್ರ ಗಂಡಸರಿದ್ರ ನಮ್ಮ ಅಪ್ಪ ಇದ್ರ ಅಂತ ಹೇಳ, ಹೆಂಗಸರಿದ್ರ ಪಟ್ಟ ಕಳ್ಸ.
ಹಾ.
ಅಡಿ ಆ ಬರ್ತಾಳ ಬರ್ತಾಳ, ಚಪ್ಪಟ ಮಾರಕ್ಕೆ ಬರ್ತಾಳ.
ಯಪ್ಪ, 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 ಯಪ್ಪ.
ಒದಿ ಒದಿ ಸುಳ್ಳು ಮಗನ ಒದಿ. ಏ ಒದಿ ಒದಿ. ಹೆಂಗ್ಯಾಕೆ ಇಟ್ಟೆ ಕಡಕ್ಲಿ?
ನಮ್ ಟ್ಯೂಷನ್ ಟೀಚರ್ ಬಂದಾಳ.
ನಿಮ್ ಟ್ಯೂಷನ್ ಟೀಚರ್ಗಳು ಒಂದ್ ಮಾತು ಹೇಳಿಲ್ಲ ಸುಳ್ಳು ಮಗನ.
ಹಾ.
ನಾನು ಅಲ್ಲೇ ಹೆಸರಿಸ್ತೀನಿ, ಇಬ್ರು ಕಟ್ಟಿದ.
ಹ್ಞೂ, ಹೇಳಿದಂದ್ರ ಬಿಡ್ತಿದ್ದೇನ? 14ನೇ ಮಮ್ಮಿ ಮಾಡ್ತಿದ್ದೆ.
ಈ ಐಡಿಯಾ ನೀನ ಕೊಟ್ಟು ನನಗೆ ಕಳ್ಸ ನೋಡು, ನಿಮ್ ಟೀಚರ್ ಹೆಂಗದ ಕಳ್ಸ್. ಕಳ್ಸ್ ಕಳ್ಸ್.
ಟೀಚರೇ.
ಈ ನಿಂಬೆ ಹಣ್ಣು ಬಂದ್ ಮಾಡ, ಕುಡ್ಸೈಲ ಬಂದ್ ಮಾಡ. ಆಕಿ ನಿಂಬೆ ಹಣ್ಣಂತ ಹುಡುಗಿ ಆತ, ನೀನ್ ನೋಡಿ ಡಾಬರ್ ಡೈಲಿ ಆಗಿದೆ. ನಾನ ಅಮಾಯಿಸಿ ಬಿಟ್ಟೆ ಸುಮ್ಮನ. ನಿಂಬೆ ಹಣ್ಣಿನಂತ ಹುಡುಗಿ ಆತ. ಈಕೆ ನಿಮ್ ಟೀಚರ್ ಒಳ್ಳೆ ಗೋಬಿ ಮಂಚೂರಿ ಪ್ಲೇಟ್ ಆಗೈತ್ ಮಕ.
ಹಾ.
ಅಕ್ಕಾರ ಆಕಿ ಮಗ ನನ್ ಮಗ ನೋಡಿ ಸೇಮ ಸೇಮ್ ಐತೇನ್ರಿ? ಈಕೆ ನಿಮ್ ಟೀಚರ್ ಬರೇ ಬೆಂಕಿ ಅದಲ್ಲ ನಾವು ಮಾತಾಡ.
ಹಾ, ಮಾತಾಡ್ತೀನಿ.
ಮಾತಾಡ ಮಾಮ. I am a big fan of Mia Khalifa, ನೀ ಸೈಡ್ ಸಿರಿಪ. ಮಾತಾಡ.
ಹಾ, ಮಾತಾಡ್.
ಹಾಯ್.
ಹಲೋ.
ಆಕ್ಚುಲಿ ಹೆಣ್ಮಕ್ಳು ಅದಾರ, ಈ ಮಾತು ಹೇಳ್ಬಾರ್ದು ನಾ, ಆದ್ರೂ ಹೇಳ್ತೇನ್ರಿ. ನನಗೆ ಮೂಲವಾದಿ ಆದಾಗ ತ್ರಾಸ ಆಗಿಲ್ಲ ಏನು, ಆದ್ರೂ ಕೇಳಾಕ್ ಮಜಾ ಬರತೈತಿ ಇನ್ನೊಂದ್ಸಲ.
ಹಾಯ್.
ಹಾಯ್.
ಹಲೋ.
ಹಾ ಹಾ, ಈಕಿ ಹಲೋ ಹಾಯ್ದಾಗ ಎಟ್ಟ ಹಲಕಟಿಗಿರಿ ಐತಿ ನಾವು. ಏನ್ ಅಂದಂಗ ನಾ ಇಲ್ಲಿ ಟೇಲರ್, ಸ್ಪೆಷಲ್ ಟೇಲರ್.
ನನಗೆ ಗೊತ್ತ್ರಿ, ಚಿಂಟು ಎಲ್ಲ ನಿಮ್ ಬಗ್ಗೆ ಹೇಳನ್ರಿ. ನಂಗೊಂದ್ ಎರಡ್ ಮೂರ್ ಡ್ರೆಸ್ ಹೊಲ್ ಕೊಡ್ಬೇಕ್ರಿ ನೀವು.
ಹಾ.
ಎರಡ್ ಮೂರ್ ಡ್ರೆಸ್ ಹೊಲ್ ಕೊಡ್ಬೇಕು.
ಆಕ್ಚುಲಿ ನನ್ನ ಮಗ ರೀ ಅವ. ಆಕ್ಚುಲಿ ನನ್ನ ಮಗ ರೀ ಊರಾಗ ಸ್ಪೆಷಲ್ ಟೇಲರ್ ನನ್ನ. ನೀವು ಏನ್ ಹೇಳ್ಬೇಕಂದ್ರೆ ನೀವು ಏನ್ ತಿಳ್ಕೊ.
ಹಾ, ಹೌದು, ನೀವು ಚಿಂಟು ಅವರಪ್ಪ.
ಏ ಸುಳ್ಳ ಹೇಳ್ತಾನ ಅವ್ರ ಅನ್ನಾರ್ನ.
ಈಗ ಅಪ್ಪ ಅಂತ ಹೇಳಿ ಅಣ್ಣ.
ಏ ಪ್ರಭುಸ್ಗೆ ಅನ್ನಾರ ಅವ್ರ ಅನ್ನಾರ್ನ.
ಚಿಂಟು, ಈ ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗೆ ಏನ್ ಹೇಳಿದ್ರಿ?
ಏನ್ ಹೇಳಿದೆ?
ಟೀಚರ್, ನಮ್ಮ ಅಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ, ಈಗ ಮಗ ಅಂತ ಹೇಳಿ, ಈಗ ಮತ್ತ ಅಣ್ಣ ಅಂತ ಹೇಳಕತ್ರಿ. ಕ್ಯಾ ಲಫಡ ತುಮಾರ?
ಯಪ್ಪ, ನೀ ಇಂಥ ಎಲ್ಲ ಲಪಡಗಿರಿ ನಡೆಸ್ತಿ ಅಂತ ಹೇಳಿ ನಿನ್ ಬಗ್ಗೆ ಎಲ್ಲ ಹೇಳಿದ್ರು ನಮ್ ಟೀಚರ್ಗೆ ನಿಂದ ಆಧಾರ್ ಕಾರ್ಡ್ ತೋರಿಸಿದ ನಾರಿ.
ಹಾ.
ನನ್ನ ಆಧಾರ್ ಕಾರ್ಡ್ ತೋರಿಸಿದಿ.
ಹಾ.
ಹಾ.
ಚುರುಮರಿ ಚೂಡ ತಿರಿ ಮಾಕಿ ಬೋಸಡ. ಹಾ, ಈಗ ಆಧಾರ್ ಕಾರ್ಡ್ ತೋರಿಸ ಸೊಳ್ಳೆ ಮಗನ. ಅಂದಂಗ ಮಗ ಅಲ್ರಿ ಅವ.
ದೇವ್ರ ಮಗ ಅಂತಾರ.
ದೇವರ ಮಗ ಅನ್ನತ್ತಿಲ್ಲ, ಕೇಳ ಚೆನ್ನಾಗಿ, ಮಗ ಅಲ್ಲಿ ಅವ.
ದೇವ್ರ ಮಗ.
ಯಾರ ಮಗ? ಹಾ, ಅನ್ನೋ ಹಂಗ ಹಿಂಗ್ ಹಿಂಗ್ ಮಾಡಿ. ಹಾ, ನನ್ನ ಹಾ ನೋಡ್ರಿ ಟೀಚರ್, ಅವ ನಾನ ಅಪ್ಪ ಮಗ ಆದ್ರು ಅವಂಗ ನನಗ 2-3 ವರ್ಷ ಅಟ್ಟ ಪರ್ಕ್ರಿ.
ಹಾ, 2-3 ವರ್ಷ?
ಹಾ ರೀ. ಹಾ.
ಏ, ಅದ್ ಹೆಂಗ್ರಿ?
ಹೂ ಅಂದ್ರಲ್ಲ, ನಿಮ್ಮ ಅಪ್ಪಂದ ಏನೋಕೈತೆ? ಹಾ ಹಾ, ಅಂದಂಗ ಇಲ್ಲಿ ಫಸ್ಟ್ ಕ್ಲಾಸ್ ಟೇಬಲ್.
ಅದ ನಾನು ನಿಮ್ಗೆ ಆಗ ಹೇಳಿದ್ದೆ, ನಂಗೊಂದ್ 2-3 ಡ್ರೆಸ್ ನೀವು ಹೊಲ್ಕೊಡ್ಬೇಕಾ?
ನೀವು ಹೊಟ್ಟೆ ಚಿಂತೆ ಮಾಡಬೇಡ್ರಿ. ಟ್ರಕ್ ತಾಡಪತ್ರಿ ನೋಡ್ರಿ, ಆ ತಾಡಪತ್ರಿಯಾಗ ಇಂಥ ಡ್ರೆಸ್ ಹೊಲಿತೀನ್ರಿ, ಇಲ್ಲಿಂದ್ರ ರೋಡ್ ಮಟ ಜೋದಾಡ್ಬೇಕ್ರಿ ಹಂಗ.
ಹಾ, ನೋಡಿ ನೋಡಿನಿ. ಹಾ, ಓ amazing.
ಈಗ ಹೆಂಗಸ ಗಂಡಸ
ಏ
ಮತ್ತೆ ಬೈತಿ ಆಗ್ಲಿ ಈಗ.
ಓ ಆತ, ಅದು ನಮ್ಮ ಹೆಣ್ಮಕ್ಳಿಗೆ ಖುಷಿ ಆದ್ಮೇಲೆ ಹೆಂಗ್ ಹೊಡಿತಾರೆ ನಾವು?
ಹಾ ಹಾ, ನನ್ನ ಖುಷಿ ಆತಂದ್ರೆ ಓದ ಬಿಡ್ತಾನ ನೋಡ. ಒಳ್ಳೆ ಕಡೆ ಸುಳ್ಳು ಮಗ ಇದೆಂತ ಹೆಣ್ಮಕ್ಳ ಖುಷಿ ಹಿಂಗ್ ಬಿಡಿದೆ. ಆಕಿ ಸೆಂಟ್ರಿಂಗ್ ಕರ್ಸೋಕ ಮಗನ ಯಾಕೈತಿ ಇಲ್ಲಿ ದೂರ ಅಂತ ಮಾತಾಡವಾಯೇ.
ಅದು ನಮ್ ಖುಷಿ.
ಯಾವ ಅವನ ಖುಷಿ ಇದೆ ಅಂತ ಖುಷಿ.
ಯಾಕೆ ನಮ್ ಗಂಡ್ಮಕ್ಳು ಖುಷಿ ಆಗಲ್ಲ?
ಏ, ನನ್ನ ಖುಷಿ ಆತಂದ್ರೆ ಹಸಿ ಬಿಸಿ ಹಾಕಿ ನೋಡಿ ಇಲ್ಲಿ. ಏ, ನಮ್ಮ ಗಂಡ ಮಕ್ಳು ನಾವು ಖುಷಿ ಬಂದ್ರೆ ಏನ್ ಮಾಡ್ಬೇಕು ತೋರಿಸ್ಲೆ ನೋಡಿ ಇಲ್ಲೇ.
ಏನ್ ಮಾಡ್ತೀರಿ?
ನೀವು ನೋಡ್ಲಿಲ್ಲ ಅವನ ಏನ ನಮ್ಮ ಗಂಡ ಮಕ್ಳು ಖುಷಿ ಕರೆಂಟ್ ಪಾಸ್ ಆಗ್ಬೇಕು, ಅರ್ಧಕ್ಕೆ ಟಚ್ ಆಗ್ಬೇಕು. ಇಂಥ ಖುಷಿ ನಮ್ಮ ಹೋದ್ಬಿಟ್ಟು ಅಂದಂಗ ಯಾವ ತರ ಡ್ರೆಸ್ ಬೇಕು ನಿನಗೆ?
ನಂಗೆ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ,
ಇಷ್ಟು ಉದ್ದ ಇರ್ಬೇಕ್ರಿ.
ಹೆಂಗ ಇನ್ನೊಂದ್ ತೋರ್ಸು, ಇನ್ನೊಂದ್ ತೋರ್ಸು. ಈಗ ಯಾಕೆ ತಿರುಗ್ಲಲ್ಲ ಸೊಳ್ಳೆ ಮಗನ ಹಾಕಿ ಅಸಹ್ಯ ಮಾಡಿದ. ಆ ಬ್ಯಾಡ ಬಿಡು, ಬಾಯ್ ತಿರುಗು.
ಹಂಗ ರೌಂಡ್ ಸಿಕ್ಕಿದ್ರ ದೊಡ್ಡ.
ಏ ಏ ದೊಡ್ಡ ರೌಂಡ್ ಹಂಗ ತಿರ್ಗಾಕ ಹೋಗ್ಬೇಡ ನೀ.
ಯಾಕ ಯಾಕ?
ಹಿಂಗ್ ಕಾಲ್ ಎಬ್ಬಿಸಿ ಹಿಂಗ್ ಡ್ರೆಸ್ ಎಬ್ಬಿಸ್ಬೇಡ. ನಮ್ ಬರಿಗಟ್ ಹುಡುಗರು ಮುಂದೆ ಕೂತಾವ. ಬನ್ನಿ ಬ್ಯಾಡ, ಏನ್ ಇದಾಗ್ತದೆ?
ಅಣ್ಣ,
ಏ ಬೇಡ ಅನ್ನ ಅಂದ್ರೆ ಮತ್ತೆ ಬಾರ್ ಹುಡುಕಾಡ್ತಾರ ತಲಿ ಕಟ್ಟವ್ರು. ಹೋಲ್ ಬಿಡು. ಅಂದಂಗ ಮತ್ತೆ ಯಾವ ತರ ಡ್ರೆಸ್ ಬೇಕು ನನಗ?
ಮತ್ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ
ಇಲ್ಲಿ
ಹಾ, ಬೆಳಿಗ್ ಫೋನ್ ಹಚ್ಚ, ನಾ ಬರ್ತನ. ಹಾ, ಮತ್ತೇನಿದು ಇಲ್ಲೇ ಎಲ್ಲಿ ಮಠ ಹಂಗ?
ಹೇಳ್ತೀನಿ ಬರ್ರಿ. ಅದು ನಾವು ಹುಡುಗ್ಯಾರ, ನಾವ್ ಹೆಣ್ಮಕ್ಳ ಸ್ವಲ್ಪ ಫೀಲಿಂಗ್ಸ್ ಒಳಗ
ಹಾ ಹಾ, ಏನ್ ಬಗರಿ ಫೀಲಿಂಗ್ ಅಲ್ಲ ಯಾವ? ಹಾ ಹೇಳ.
ಇಲ್ಲಿ ಹಿಡಿದಿತ್ತನ ಕಟ್ಟಿರ್ಬೇಕ್ರಿ, ಕಟ್ಟ.
ಹಾ, ಓಹೋ, ಕಟ್ಟಿರ್ಬೇಕನ್ರಿ ನೀವು?
ಹಾ, ಕಟ್ಟ.
ಒಟ್ಟ ತಲೆ ಕೆಡ್ಸ್ಕೊಬೇಡ, ನಾ ಸಿಕ್ಕಲ್ಲ ಕಟ್ಟು ಬಿಡ್ತೀನಿ. ಅನ್ನ ಕಮಿಟಿ ಯಾರ್ರಿ? ಚಪ್ಪಲ್ ತಿರ್ಕೊಂಡೈತೆ.
ಯಾಕ್ರಿ?
ಚಪ್ಪಲ್ ತೆರಿ, ಒಂದ್ ನಿಮಿಷ. ತೆರಿ ತೆರಿ.
ಯಾಕ್ರಿ?
ಚಪ್ಪಲ್ ಬಡ್ದ ಹೋಗ.
ನಾನ್ ಹೇಳಿದ್ದಲ್ಲ,
ಏ ವಾಪಸ್ ಒಂದ್ ರೀತಿ ಮಗ ಕ್ಯಾರಂ ಬಿಡಾಕತ್ತಂದ.
ನಾನ್ ಹೇಳಿದ್ದಲ್ಲ ಖುಷಿ.
ಯಾನ? ಏ ದೊಡ್ಡ ಏ ಎಲ್ಲಿ ಖುಷಿ ನಾ ಬಾವ ಸುಳ್ಳು ಮಗನ ಬೈಯಾಕ ಹೋಗ್ಬೇಡ, ದೂರ ನಿಂತು ಮಾತಾಡ್ನಿ.
ಹೋಗ್ಲಿ, ಅಳತಿ ಮೆಜರ್ಮೆಂಟ್ ತಗೊಳಂಗಿಲ್ಲ, ಅಳತಿ ತಗೊಳಂಗಿಲ್ಲ.
ಏ ಸಿಗ ಸಿಗ. ಏ ನಾ ಅಳತಿ ಗಿಳತಿ ತೋರಂಗಿಲ್ಲ, ಸ್ಪೆಷಲ್ ಟೇಲರ್. ಹೌದು, ಅಳತಿ ತೋರಂಗಿಲ್ಲ.
Special tailor.
ಒಂದ್ ಸಲ ನೋಡ್ರಿ ಸಾಕ, ನಿನ್ನ ಸೈಜ್ 34.
Oh my God, ನಿಮಗ್ ಹೆಂಗ್ ಗೊತ್ತ್ರಿ?
ಹಾ,
ಓ ಮೈ ಗಾಡ್, ನಿಮಗ್ ಹೆಂಗ್ ಗೊತ್ತ್ರಿ?
ಓ ಮೈ ಗಾಡ್, ನನಗೆ ಹೆಂಗ್ ಗೊತ್ರ?
ಹಾ,
ಇಂಗ್ಲೆಂಡ್ ಬಿಟ್ಟಿದೆ ನೀ.
ಇಲ್ಲ,
ಓ ಮೈ ಗಾಡ್, ನನಗೆ ಹೆಂಗ್ ಗೊತ್ತ್ರಿ?
ಹಾ.
ಮಾಮವರ, ನಾನು ರೀಲ್ಸ್ ಯೂಟ್ಯೂಬ್ ದಾಗ ವಿಡಿಯೋ ನೋಡಾಕ 4-5 ವರ್ಷ ಆತು. ಇದ ಮೊಸಳೆ ಐತಿ ನನ್ ಜೋಡ, ಇದ ಮೊಸಳೆ ಐತಿ. 4ರಿಂದ 5 ವರ್ಷ ಆದ್ರೆ ನನ್ ಟೀಮ್ದಾಗ ಅದಾರ. ಮತ್ತೆ ಅಟ್ಟು ಗೊತ್ತಿರ್ಲಿಕ್ಕ ಗಂಡಸಾಗಿ ಉಪಯೋಗ ಏನ? ಹೋಲ್ಬೇಡ ಹೋಲ್ಬೇಡ, ಏ ಬೇಡ, ಹೋಲ್ಬೇಡ, ಆಗಿದ್ದಾದ್ರು. ಆಕ್ಚುಲಿ ನಾ ಏನೋ ಹೇಳ್ಬೇಕ್ರಿ, ನಮ್ ಚಿಂಟಂದು ಸಾಯ್ದಾಳ ಟ್ಯೂಷನ್ ಅಭ್ಯಾಸ ಹೆಂಗ್ ನಡ್ದೈತೆ?
ನಿಮ್ ಚಿಂಟು ಮುಂಚೆ ಬಾಳ ಅಂದ್ರೆ ಬಾಳ್ ಶಾಣೆ ಇದ್ದರಿ.
ಮೊದಲ್ ಚೈನಾ ಐತ, ಈಗ ಏನ್ ಹುಳ ಐತೆ ಅವಂಗ?
ಶಾಣೆ ಇದ್ದ, ಶಾಣೆ ಇದ್ದ. ಆಹಾ, ಈಗ ಯಾಕೋ ನಿಂತಾರ ಉಡಾಳ್ ಆಗತ್ತಾನ ಅಂತ ಅನ್ಸತೈತಿ.
ಮತ್ತೇನಾಗೈತ ಹಂಗ? ಹಾ, ಇಲ್ಲವಾ, ಅವೇನ್ ಹುಳ ಇಲ್ಲ. ಅಂದಂಗ ಏನ್ ಮಾಡ್ಯಾನ ಅಂತದ?
ಮೊನ್ನೆ ನಿಮ್ ಚಿಂಟು ಏನ್ ಮಾಡನ್ ಗೊತ್ತ್ರಿ?
ಏನ್ ಮಾಡಿದ?
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರ ಹಿಂಗ್ ಬೋರ್ಡ್ ಮೇಲೆ ಬರೆಯತ್ತಿದ್ದರಿ. ಆ ಚಾಕ್ ತಗೊಂಡ ಟೇಬಲ್ ಮೇಲೆ ಇಟ್ಟೇರಿ. ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ. ಆ ಚೇರ್ ಮೇಲೆ ಕುಂದ್ರಷ್ಟಿಗ ಈ ನಿಮ್ ನಾಲ್ಕ್ ನನ್ ಚಿಂಟೆ ಏನ್ ಮಾಡನ್ ಗೊತ್ತ್ರಿ?
ಏನ್ ಮಾಡಿದ್ರೆ
ಎಷ್ಟು ಪೆನ್ಸಿಲ್ ಇಟ್ಟಿದ್ದಾರೆ. ನಾ ಹೋಗಿ
ಗೊತ್ತಾದ್ ಬಿಡ, ನನಗ್ ಗೊತ್ತಾದ್ ಬಿಡು ಮುಂದಿಂದ.
ನನ್ ಬಾಳ್ ನೋವಾತ್ರಿ.
ಹಾ, ನನಗೂ ಅಲ್ಲೋ ಚಟಗುಟ್ಟಿ ಸುಳ್ಳು ಮಗಣ, ನನ್ನ ಮಕ್ಕಳಂದ್ರ ನಯ ನಾಲ್ಕಿದ್ದಂಗ ಏನ್ ಮಾಡೋದು ಅದು ಗೊತ್ತಾಗಲ್ಲ ನಿನಗ.
ತಪ್ಪಂತ.
ತಪ್ಪ ಹಾ ತಪ್ಪ ಮಾತಾಡ್ರ ಹೊಟ್ಟೆ ಹಾಕೋರಿ. ಸರಿ ಸರಿ ಸರಿ.
ಆಮೇಲೆ ಈಗ ನಿಮ್ ಚಿಂಟು ಹೋಮ್ ವರ್ಕ್ ಮಾಡಕತ್ತಿಲ್ಲ, ಹೋಮ್ ವರ್ಕ್ ಮಾಡಕತ್ತಿಲ್ಲ.
ಹಾ, ಇದ್ ನೀ ಯಾಕೋ ಸುಳ್ಳು ಹೇಳತ್ತಿ ಬೈ?
ಸುಳ್ಳ ಅದೇಂಗ್ರಿ?
ಹೌದು. ಏ ಪೆನ್ಸಿಲ್ ಹೇಳಿ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ದಮ್ಮ. ಆ ಪೆನ್ಸಿಲ್ ಎಲ್ಲ ಅಲ್ಲೇ ಇಟ್ಕೊಂಡು ಅಭ್ಯಾಸ ಮಾಡಿದ್ರೆ ಹೆಂಗ್ ಮಾಡಿದ್ ನಾನು ಕೂಸದ? ಹೋಲ್ ಬಿಡು. ಅನ್ನಂಗ ಅವನೇನ್ ಕೇಳ್ತೇವ್ರ ಅಪ್ಪನ ಕೇಳ, ಒಳ್ಳೆ ಟ್ಯಾಲೆಂಟೆಡ್ ಸುಳ್ಳು ಮಗ.
ಹಾ, ನಿಮಗ್ ಕೇಳ್ಬೇಕ್ರಿ.
ಎಸ್ ಎಸ್.
ಓಕೆ, ಕೇಳ್ತೀನಿ.
ಟೀಚರ್ ಟೀಚರ್, ನಮ್ಮ ಅಪ್ಪ ಬೇಕಾದ ಕೇಳ್ರಿ, ಕೆಟ್ಟ ಶಾಣೆ ಸವಿ ಮಗ ಅದಾನ್ರಿ, ಎಲ್ಲ ಹೇಳ್ತಾನ್ರಿ.
ಯಾರಾದ್ರೂ ಅಪ್ಪಗ ನೀವ ಶಾಣೆ ಸೂ.
ಅವ ಅಂದಾನ ಬಿಟ್ಟು ನೀ ಯಾಕೆ ಅನ್ನತ್ತಿ? ಏನಂದಿಲ್ಲ? ಇటు ಮಂದ್ಯಾಗ ಅಪ್ಪಗ ಸುಳ್ಳು ಮಗನ ಅಂತೀನಿ. ಅದಕ್ಕೆ ಹೇಳಿ ನಾನು ಮಗ ಅಲ್ಲಿ, ಮಗ ಅಲ್ಲಿ. ಹೋಲ್ ಬಿಡು.
ಓಕೆ, ನಿಮಗ್ ಕೇಳ್ಬೇಕಾ?
ಹಾ, ನನಗೆ ಕೇಳು.
ಹಾ, ಈ ಸಮುದ್ರ ನೋಡ್ರಿ, ಸಮುದ್ರ.
ಹಾ,
ಈ ಸಮುದ್ರ ನಟ್ಟ ನಡುವ ಒಂದ್ ಮಾವಿನ ಹಣ್ಣಿನ ಗಿಡ ಇರ್ತೈತಿ. ನೀವ್ ಮಾವಿನ ಹಣ್ಣ್ ಹೋಗಿ ಹೆಂಗ್ ಹರ್ಕೊಂಡ್ ಬರ್ತೀರಿ?
ಈಕೆ ಮನುಷ್ಯ ಗೊತ್ತಿಲ್ಲಪ್ಪ. ಹಿಂಗಾತು. ನಮ್ಮ ಮನ್ಯಾಗ ನಮ್ಮ ಅಜ್ಜನ ಒಂದು ಹಳಿ ಎಮ್ಮಿಟಿ ಐತಿ.
ಎಮಿಟಿ ಗಾಡಿ?
ಎಸ್, ಆ ಎಮ್ಮಿಟಿ ಗಾಡಿ ತಗೊಂಡ ಅಂತ ಹೇಳಿ ಹರ್ಕೊಂಡ್ ಬರ್ತೀನಿ.
ಅಲ್ಲ, ನಂಗ್ ಒಂದ್ ತಿಳಕತ್ತಿನ.
ಏನ?
ಈ ಸಮುದ್ರ ನಡುವ ಎಮ್ಮಿಟಿ ಗಾಡಿ ನಿಮ್ಮ ಅಪ್ಪ ತಗೊಂಡೋಗ್ತಾನೇನ?
ಹೆಂಗಾತು? ಮತ್ತ ಅಷ್ಟ್ ನಟ್ ನಡಕಿಲ್ಲ, ನಿಮ್ಮ ಅಪ್ಪ ಹಚ್ಚಾನ?
ಹೌದು.
ಏ, ನಿಮ್ಮ ಅವ್ವ ಹಚ್ಚಾಳ?
ಏ.
ಏ, ಎಲ್ಲಿ ಹುಡ್ಸ್ಯಾರ ಸೊಳ ಮಗನ ಇದ್ದ, ಎಲ್ಲಿ ಟೀಚರ್ ನಿನ್ನ ಅವನ ಅಣ್ಣ ಹೋಲ್ ಬಿಡ್ರಿ. ಇಷ್ಟೆಲ್ಲ ನನಗ್ ಕೇಳತ್ತಿಲ್ಲ, ನಿಮ್ಮ ಕಡೆ ಏನೇನ್ ಟ್ಯಾಲೆಂಟ್ ಐತಿ?
ನಮ್ ಕಡೆ ಬಾಳ್ ಟ್ಯಾಲೆಂಟ್ ಐತಿ.
ಏನದ?
ನಾ ಸಿಂಗಿಂಗ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ. ಆ ಗೋಕಾಕಿ ಲಪಂಗ ರಾಜ ಸು.
ಇಲ್ಲ, ಯಾರೋ ಅಂದ್ರು. ಅವ್ನು ತೋಟ ಸುಳ್ಳು ಮಗ ಹೋದ ನೀ ಮುಂದಿನ ಹೇಳಿ.
ಲಪಂಗ ರಾಜ ಸರ್.
ಇಲ್ಲಿ ಸಾಸು ಅಂದ್ರೆ ಗ್ಯಾಪ್ನ್ಯಾಗ ಅನ್ನ ಬರ್ತಾರ ಅವ್ರು. ಯಾರೋ ಅನ್ನ ಬಿಟ್ಟ ಸುಳ್ಳು ಮಗ ಆತ, ನಮ್ಮ ಅನ್ನ ಬಿಟ್ಟ.
ಲಪಂಗ ರಾಜ ಸರ್ ಜೋಡಿ ನಾವು ವಿಡಿಯೋಸ್ ಮಾಡ್ತೀವಿ.